ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ ನಮಃ. ವೀಕ್ಷಕರ ಸ್ವಾಗತ. ಶ್ರೀರಂಗಪಟ್ಟಣ ಯೂಟ್ಯೂಬ್ ಚಾನಲ್ಗೆ ನಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ದಿನ ಈ ಒಂದು ಸಂಚಿಕೆಯಲ್ಲಿ ನಾವೊಂದು ವಿಶೇಷವಾದಂತಹ ಪೂಜೆಗೆ ಬಗ್ಗೆ ತಿಳಿದುಕೊಳ್ಳೋಣ. ಅತ್ಯಂತ ವಿಶಿಷ್ಟವಾದಂತಹ ಅಥವಾ ವಿಶೇಷವಾದಂತಹ ಫಲಗಳನ್ನು ಭಗವಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಮತ್ತು ಈ ಪೂಜೆಯನ್ನು ಯಾರು ಯಾರು ಮಾಡಿರ್ತಾರೋ ಅವರ ಮನೆಯಲ್ಲಿದ್ದಂತಹ ಎಷ್ಟೋ ಭಾಗದ ಕಷ್ಟಗಳೆಲ್ಲವೂ ಪರಿಹಾರವಾಗುತ್ತೆ. ಮತ್ತು ಈ ಪೂಜೆ ಸರ್ವೇ ಸಾಮಾನ್ಯವಾಗಿ ಅವರಿಗೆ ಅದರ ಬಗ್ಗೆ ಅರಿವೇ ಇರುವುದಿಲ್ಲ. ಇದು ಈ ಥರದೊಂದು ದೋಷ ನಮಗಿದೆ, ಅದಕ್ಕೋಸ್ಕರವಾಗಿ ಈ ರೀತಿ ಪೂಜೆ ಮಾಡಬೇಕು ಎಂಬಕ್ಕಂಥ ಅರಿವೇ ಆ ಒಂದು ಕರ್ತೃವಿಗೆ ಇರುವುದಿಲ್ಲ. ಆದರೆ ಈ ಪೂಜೆಯನ್ನು ಮಾಡಿದ ನಂತರ ಅವನು ಎಷ್ಟು ಕಷ್ಟಗಳನ್ನು ಅಥವಾ ಎಷ್ಟು ತೊಂದರೆಗಳಲ್ಲಿದ್ನೋ ಅದೆಲ್ಲವೂ ಕೂಡ ಇದೊಂದು ಪೂಜೆಯಿಂದ ಪರಿಹಾರವಾಗುತ್ತೆ. ಆ ಒಂದು ಅದ್ಭುತವಾದಂತಹ ಪೂಜೆಯ ಹೆಸರೇ ಮೋಕ್ಷನಾರಾಯಣ ಬಲಿ. ಇವೆಲ್ಲರೂ ಈಗಾಗಲೇ ಕೇಳಿರ್ತೀರ ಈ ಪೂಜೆ ಹೆಸರನ್ನು, ಮೋಕ್ಷನಾರಾಯಣ ಬಲಿ. ಈ ಪೂಜೆಯನ್ನ ಯಾರು ಮಾಡ್ತಾರೆ? ಪಿತೃದೋಷ ಇರುವಂಥವರು ಮಾಡ್ತಾರೆ. ಯಾತಕ್ಕಾಗಿ ಮಾಡ್ತಾರೆ? ಪಿತೃಗಳಿಗೆ ಸದ್ಗತಿಯನ್ನು ಒದಗಿಸಲಿಕ್ಕೋಸ್ಕರವಾಗಿ ಮಾಡ್ತಾರೆ. ಎಲ್ಲಿ ಮಾಡ್ತಾರೆ? ಶಾಸ್ತ್ರದಲ್ಲಿ ಹೇಳಿರುವಂತಹ ರೀತಿಯಲ್ಲಿ ಸಮುದ್ರೇ ಉತ್ತಮೇ, ನದಿ ಮಧ್ಯಮೇ, ಗೃಹೇ ಅಧಮೇ ಅಂತ ಹೇಳಿ ಹೇಳಿದ್ದಾರೆ. ಸಮುದ್ರ ತೀರದಲ್ಲಿ ಮಾಡ್ತಾರೆ, ನದಿ ತೀರದಲ್ಲಿ ಮಾಡ್ತಾರೆ. ಮತ್ತು ನಾರಾಯಣ ಬಲಿಯಲ್ಲಿ ಒಂದು ಭಾಗವನ್ನ ಮನೆಯಲ್ಲೂ ಕೂಡ ಮಾಡಬಹುದು ಅಂತ ಕೂಡ ಹೇಳಿದ್ದಾರೆ. ಆದರೆ ವಿಶೇಷವಾಗಿ ಹಿರಿಯರು ಅಥವಾ ಗುರುಗಳು ಮನೆಯಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮಗಳು ನಿಷಿದ್ಧ ಅಂತ ಕೂಡ ವಾದವನ್ನು ಮಾಡ್ತಾರೆ. ಆದರೆ ಸಮುದ್ರ ಮತ್ತು ನದಿ ತೀರಗಳು ನಮಗೆ ಉತ್ತಮವಾದಂಥ ಕ್ಷೇತ್ರಗಳಾಗಿವೆ. ಯಾಕೆ ಅಂದರೆ ಅನ್ಯಕ್ಷೇತ್ರೇ ಕದಾ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕದಾ ಪಾಪಂ ವಜ್ರಲೋಪೇ ಭವಿಷ್ಯತಿ. ಈ ಒಂದು ಸಂಸ್ಕೃತದ ಶ್ಲೋಕವನ್ನು ನಾವು ಕನ್ನಡದಲ್ಲಿ ನೋಡೋದಿದ್ರೆ, ನಾವು ಎಲ್ಲೆಲ್ಲೋ ಮಾಡಿದಂತಹ ಪಾಪಕರ್ಮಗಳನ್ನು ಪರಿಹಾರವನ್ನು ಮಾಡಿಕೊಳ್ಳಿಕ್ಕೆ ಒಂದು ವಿಶೇಷವಾದಂತಹ ಜಾಗ ಅಥವಾ ಸ್ಥಳ ಯಾವುದಪ್ಪ ಅಂದರೆ ಪುಣ್ಯಕ್ಷೇತ್ರಗಳು. ಅದೇ ಆ ಪುಣ್ಯಕ್ಷೇತ್ರಗಳಲ್ಲಿ ಏನಾದರೂ ತೊಂದರೆಗಳಾದರೆ ಅದನ್ನು ಪರಿಹಾರವನ್ನು ನಾವು ಮಾಡಿಕೊಳ್ಳಿಕ್ಕಾಗೋದಿಲ್ಲ, ವಜ್ರದ ಲೋಪದಂತೆ ನಮ್ಮ ಬೆನ್ನಿಗೆ ಅಂಟುತ್ತೆ ಅಂತ ಹೇಳಿ ಒಂದು ವಾಕ್ಯವಿದೆ. ಆ ಪ್ರಕಾರವಾಗಿ ನದಿ ಅಥವಾ ಸಮುದ್ರ ಪುಣ್ಯಕ್ಷೇತ್ರಗಳಲ್ಲಿ ನೀವು ಹೋಗಿ ಈ ಒಂದು ಪಿತೃದೋಷದ ಕ್ರಿಯಾ ಕೈಂಕರ್ಯಗಳನ್ನು ಮಾಡಿಕೊಂಡಿದ್ದಾದರೆ ನಿಮ್ಮ ಜೀವನದ 90 ಭಾಗದ ಎಲ್ಲ ಸರ್ವ ಸಮಸ್ಯೆಗಳು ಕೂಡ ಪರಿಹಾರ ಅಂತ ಹೇಳ್ತಾರೆ. ಮೋಕ್ಷನಾರಾಯಣ ಬಲಿ ಎಂದರೇನು? ಪ್ರೇತ ಶಬ್ದದಿಂದ ಮುಕ್ತಿಗೊಳಿಸಿ ಪಿತೃಲೋಕದ ಪದವಿಯನ್ನು ಪ್ರಾಪ್ತಿಗೋಸ್ಕರವಾಗಿ ಇರಬಹುದಾದಂತಹ ಪೂಜೆಯನ್ನ ಮೋಕ್ಷನಾರಾಯಣ ಬಲಿ ಎಂಬುದಾಗಿ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ಯಾಕೆ ಪ್ರೇತ ಶಬ್ದದಿಂದ ಮುಕ್ತಿಗೊಳಿಸಬೇಕು? ಇದಕ್ಕೆ ಗರುಡ ಪುರಾಣ ಗ್ರಂಥದಲ್ಲಿ ಎಲ್ಲ ರೀತಿಯಾದಂತಹ ಉತ್ತರವನ್ನ ಗರುಡ ದೇವರಿಗೆ ಬಂದಂತಹ ಪ್ರಶ್ನೆಯನ್ನ ಮಹಾವಿಷ್ಣುವಿನ ಕೇಳಿ ಮಹಾವಿಷ್ಣು ಕೊಟ್ಟಂತಹ ಉತ್ತರವನ್ನ ಅವರು ಬರೆದಿಟ್ಟಿದ್ದಾರೆ. ಅದರಲ್ಲಿ ಎಲ್ಲ ರೀತಿಯಾದಂತಹ ಸಂಶಯವನ್ನು ನಾವು ಪರಿಹಾರ ಮಾಡಿಕೊಳ್ಳಬಹುದು.
ಶಾಸ್ತ್ರದಲ್ಲಿ ಹೇಳುವಂತಹ ರೀತಿಯಲ್ಲಿ ಜಗತ್ತಿನಲ್ಲಿ ಕಾಲವಾದಂತಹ ಪ್ರತಿಯೊಬ್ಬನೂ ಕೂಡ ಕಾಲವಾದ ನಂತರ ಏನಾಗ್ತಾನಪ್ಪ ಅಂದರೆ ಪ್ರೇತ ಎಂಬಕ್ಕಂತಹ ಶಬ್ದದಲ್ಲಿ ಶಾಸ್ತ್ರ ಅದನ್ನು ಸಂಬೋಧನೆ ಮಾಡಿದೆ. ಅಲ್ಲಿಗೆ ನಾವು ಯಾವುದೋ ಒಂದು ಹಲವಾರು ಹೆಸರುಗಳನ್ನು ಅವರಿಗೆ ಕಟ್ಟಿರ್ತೇವೆ. ಒಬ್ಬ ಮನುಷ್ಯ ಅಥವಾ ಒಂದು ಮಗು ಜನನವಾದಂತಹ 11ನೇ ದಿನದಿಂದ ಹಿಡಿದು ವರ್ಷದವರೆಗೂ ಕೂಡ ನಾಮಕರಣಗಳನ್ನು ನೀವುಗಳು ಮಾಡ್ತೀರಾ, ಅವರಿಗೊಂದು ಹೆಸರನ್ನು ನೀಡಿರ್ತೀರ. ಆದರೆ ಕಾಲವಾದ ನಂತರ ಆತನ ಹೆಸರು ಏನಪ್ಪಾ ಅಂದರೆ ಶಾಸ್ತ್ರದಲ್ಲಿ ಪ್ರೇತ ಎಂಬುದಾಗಿ ಕರೆದಿದ್ದಾರೆ. ಆ ಪ್ರೇತ ಶಬ್ದದಿಂದ ಮುಕ್ತಿಯನ್ನು ಗೊಳಿಸಿ ಮೋಕ್ಷವನ್ನು ಒದಗಿಸಲಿಕ್ಕೆ ಅಥವಾ ಪಿತೃದೇವತೆಗಳ ಸಾನ್ನಿಧ್ಯವನ್ನು ಸೇರಿಸಲಿಕ್ಕೆ ಬೇಕಾದಂತಹ ಪೂಜೆಯನ್ನೇ ಮೋಕ್ಷನಾರಾಯಣ ಬಲಿ ಎಂಬುದಾಗಿ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ಈ ಮೋಕ್ಷನಾರಾಯಣ ಬಲಿಯನ್ನ ಮೂರು ವಿಧಗಳನ್ನಾಗಿ ಶಾಸ್ತ್ರದಲ್ಲಿ ಅಥವಾ ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ. ಮೊದಲನೆಯ ಭಾಗ ದುರ್ಮರಣ ನಾರಾಯಣ ಬಲಿ, ಎರಡನೆಯ ಭಾಗ ಬ್ರಹ್ಮಚಾರಿ ನಾರಾಯಣ ಬಲಿ, ಮೂರನೆಯ ಭಾಗ ಶುಭಮೋಕ್ಷ ನಾರಾಯಣ ಬಲಿ ಎಂಬಕ್ಕಂತಹ ಮೂರು ಭಾಗಗಳನ್ನು ನಾವು ಈ ಒಂದು ಮೋಕ್ಷ ನಾರಾಯಣ ಬಲಿಯಲ್ಲಿ ನೋಡಬಹುದಾಗಿದೆ. ಮೊದಲಿಗೆ ಮೋಕ್ಷ ನಾರಾಯಣ ಬಲಿಯಲ್ಲಿ ಬರಬಹುದಾದಂತಹ ಮೂರು ಭಾಗಗಳಲ್ಲಿ ಮೊದಲನೆಯ ಭಾಗವಾದಂತಹ ದುರ್ಮರಣ ನಾರಾಯಣ ಬಲಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ದುರ್ಮರಣ ನಾರಾಯಣ ಬಲಿ ಹೆಸರೇ ಹೇಳುತ್ತೆ, ದುರ್ಮರಣ, ದುರ್ಮೃತಿ ಅಥವಾ ಅಪಮೃತ್ಯು. ಈ ರೀತಿಯಾಗಿ ಯಾರೇ ಕಾಲವಾಗಿದ್ರೂ ಕೂಡ ಅವರಿಗೆ ದುರ್ಮರಣ ನಾರಾಯಣ ಬಲಿಯನ್ನು ಮಾಡುತ್ತೇವೆ. ನಮ್ಮ ಕಲಿಯುಗದ ಮಟ್ಟಕ್ಕೆ ಹೇಳೋದಿದ್ರೆ ಯಾರಾದರೂ ನೇಣಾಕೊಂಡು ವಿಷಸೇವನೆ ಮಾಡಿ ವಿಷ ಸರ್ಪಗಂದಿಂದ ಕಚ್ಚಿಸಿಕೊಂಡು ಅಥವಾ ಆಕ್ಸಿಡೆಂಟ್ಗಳಿಂದ ಅಥವಾ ಮರಕಟ್ಟಡಗಳಿಂದ ಬಿದ್ದು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ ಅಥವಾ ಅನಾರೋಗ್ಯದಿಂದ ಅಥವಾ ತುಂಬ ವರ್ಷದಿಂದ ಕಾಣೆಯಾಗಿ ಬರದೆ ಹೀಗೆ ಹಲವಾರು ರೀತಿಯಾದಂತಹ ವಿಚಾರಗಳನ್ನು ಹೇಳ್ತಾರೆ. ಸದ್ಯಕ್ಕಿಷ್ಟು ಸಾಕು. ಈ ರೀತಿ ಯಾವುದು ನಮಗೆ ದುರ್ಮರಣ ಎಂಬಕಂತಹ ಭಾವನೆಯನ್ನು ಹುಟ್ಟಿಸುವಂತಹ ರೀತಿಯಲ್ಲಿ ಕಾಲವಾಗಿದ್ದರೆ ಅವರಿಗೆ ಅವರು ಕಾಲವಾದ 6 ತಿಂಗಳ ಒಳಗಾಗಿ ನೀವು ದುರ್ಮರಣ ಅಥವಾ ದುರ್ಮೃತಿ ಅಥವಾ ಅಪಮೃತ್ಯು ನಾರಾಯಣ ಬಲಿಯನ್ನ ಮಾಡಿಕೊಳ್ಳಬೇಕಾಗುತ್ತೆ. ಸ್ವಾಮಿ, ನಮಗೆ ತಿಳಿದಿರಲಿಲ್ಲ, ನಮಗೆ ಗೊತ್ತಿರಲಿಲ್ಲ, ನಮಗೆ ಇದ್ರ ಬಗ್ಗೆ ಅರಿವಿಲ್ಲ, ನಾವು ಮಾಡಿಲ್ಲ ಸ್ವಾಮಿ ಅಂತ ಕೇಳೋದಿದ್ರೆ ಶಾಸ್ತ್ರದ ಗ್ರಂಥದ ಮುಂದಿನ ಸಾಲಿನಲ್ಲಿ ಹೇಳಿದ್ದಾರೆ, ಆ ಮನೆಯಲ್ಲಿ ಅನಾಹುತಗಳು ಖಂಡಿತ ಎಂಬುದಾಗಿ ಹೇಳಿದ್ದಾರೆ. ಯಾಕೆ ಅಂದರೆ ಆ ಕಾಲವಾದಂತಹ ತೃಪ್ತ ಆತ್ಮ ಏನಿದೆ ತುಂಬ ಪ್ರಬಲಶಾಲಿಯಾಗಿ ಇರುತ್ತೆ. ಸೊ ಅದರಿಂದ ಹಲವಾರು ತೊಂದರೆ ತಾಪತ್ರಗಳನ್ನು ನೀವು ಅನುಭವಿಸಬೇಕಾಗತ್ತೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಯಾರು ಯಾರು ಈ ರೀತಿ ನೇಣಾಕೊಂಡು ವಿಷಸೇವನೆ ಮಾಡಿ ವಿಷಸರ್ಪಗಳಿಂದ ಕಚ್ಚಿಸಿಕೊಂಡು ಆಕ್ಸಿಡೆಂಟ್ಗಳಿಂದ ಮರಕಟ್ಟಡಗಳಿಂದ ಬಿದ್ದು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ ಅಥವಾ ಅನಾರೋಗ್ಯದಿಂದ ಅಥವಾ ತುಂಬ ವರ್ಷದಿಂದ ಕಾಣೆಯಾಗಿ ಬರದೇ ಇದ್ದು ಕಾಣೆಗಳಾಗಿದ್ದರೆ ಅವರಿಗೆ ತಪ್ಪದೆ ನೀವೆಲ್ಲರೂ ಕೂಡ 6 ತಿಂಗಳ ಒಳಗಾಗಿ ಈ ಒಂದು ದುರ್ಮರಣ ನಾರಾಯಣ ಬಲಿಯನ್ನು ಮಾಡಿಕೊಳ್ಳಿ. ಅಥವಾ ಶಾಸ್ತ್ರದಲ್ಲಿ ಮತ್ತೊಂದು ಮಾತಿದೆ, ಪರಾಶರ ಮಹಾಮುನಿಗಳು ಒಂದು ಗ್ರಂಥವನ್ನು ಬರೆದಿದ್ದಾರೆ, ಅದರ ಹೆಸರು ಪರಾಶರ ಗ್ರಂಥ. ಆ ಗ್ರಂಥದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಕಲಿಯುಗದ ಪೂರ್ಣಾಯುಸ್ಸು ಎಷ್ಟು ವರ್ಷಕ್ಕೆ ಎಂಬಂತಹ ಪ್ರಶ್ನೆಗೆ ಅವರು ಉತ್ತರವನ್ನು ಅದರಲ್ಲಿ ನೀಡಿದ್ದಾರೆ. ಕಲಿಯುಗದ ಪೂರ್ಣಾಯುಸ್ಸು 60 ವರ್ಷಗಳು ಎಂಬುದಾಗಿ ಹೇಳಿದ್ದಾರೆ. ಅಂದರೆ ನಾವೆಲ್ಲರೂ ಈಗ ಬದುಕ್ತಾ ಇರಬಹುದಾದಂತಹ ಕಲಿಯುಗ, ಈ ಕಲಿಯುಗದಲ್ಲಿ ಯಾವ ಮನುಷ್ಯ 60 ವರ್ಷವನ್ನು ಪಡೆದಿರ್ತಾನೋ ಅವನು ಪೂರ್ಣಾಯುಷು ಅಂತ ಹೇಳಿದ್ದಾರೆ. ಅಲ್ಲಿಗೆ 60 ವರ್ಷಕ್ಕಿಂತ ಕೆಳಗಡೆ ಕಾಲವಾದಂಥವರು ಯಾರೇ ಆಗಿದ್ರು ಕೂಡ ಅವರನ್ನು ನೇರವಾಗಿ ದುರ್ಮರಣ ಎಂಬಕಂತಹ ಭಾವನೆಯಲ್ಲಿ ಅಥವಾ ಅವರು ನೇರವಾಗಿ ದುರ್ಮರಣರಾಗಿದ್ದಾರೆ ಎಂಬುದಾಗಿ ಭಾವಿಸಿ ಅವರಿಗೆ ದುರ್ಮರಣ ನಾರಾಯಣ ಬಲಿಯನ್ನ ಅಥವಾ ದುರ್ಮೃತಿ ನಾರಾಯಣ ಬಲಿಯನ್ನ ಅಥವಾ ಅಪಮೃತ್ಯು ನಾರಾಯಣ ಬಲಿಯನ್ನ ಮಾಡಲೇಬೇಕು ಎಂಬುದಾಗಿ ಪರಾಶರ ಮಹಾಮುನಿಗಳು ಹೇಳಿದ್ದಾರೆ. ಇದು ಮೊದಲನೆಯ ವಿಧ. ಇನ್ನು ಎರಡನೇ ವಿಧ ಬರುತ್ತೆ. ಅದನ್ನ ಶಾಸ್ತ್ರದಲ್ಲಿ ಬ್ರಹ್ಮಚಾರಿ ನಾರಾಯಣ ಬಲಿ ಎಂಬುದಾಗಿ ನಾವು ಕರೀತೇವೆ. ಹೆಸರು ಹೇಳುತ್ತೆ, ಬ್ರಹ್ಮಚಾರಿಗಳು ಮದುವೆ ಆಗದೇ ಇರಬಹುದಾದಂತಹ ಗಂಡು ಮತ್ತು ಹೆಣ್ಣು, ಬ್ಯಾಚುಲರ್ಸ್ ಮತ್ತು ಸ್ಪಿನ್ಸ್ಟರ್ಸ್, ಇವರನ್ನ ಬ್ರಹ್ಮಚಾರಿ ಮತ್ತು ಬ್ರಹ್ಮಚಾರಿಣಿಯರು ಅಂತ ಹೇಳಿ ಕರೀತೇವೆ. ಇವರು ಮದುವೆ ಆಗದೇ ಇರಬಹುದಾದಂತಹ ಹುಡುಗ ಹುಡುಗಿ ಎಷ್ಟೇ ವರ್ಷ ಬದುಕಿದ್ದು, 10 ಆಗಲಿ, 20 ಆಗಲಿ, 30 ಆಗಲಿ, 40 ಆಗಲಿ, 50 ಆಗಲಿ, ಎಷ್ಟೇ ವರ್ಷಗಳು ಬದುಕಿದ್ದು ಅವರು ಮದುವೆಯಾಗದೆ ಕಾಲವಾದರೆ, ಬ್ರಹ್ಮಚರ್ಯಾಶ್ರಮದಲ್ಲೇ ಗೃಹಸ್ಥಾಶ್ರಮ ಪ್ರವೇಶ ಮಾಡದ ಕಾಲವಾಗಿದ್ದರೆ ಆ ಬ್ರಹ್ಮಚಾರಿಗಳಿಗೆ ನೀವು ಬ್ರಹ್ಮಚಾರಿ ನಾರಾಯಣ ಬಲಿಯನ್ನು ಮಾಡಬೇಕು. ಮತ್ತು ವಿಶೇಷವಾಗಿ ಕೆಲವರು ಪ್ರಶ್ನೆಯನ್ನು ಕೇಳ್ತಾರೆ, ಉಪನಯನ ಆಗಿದ್ದರೆ ಅವನಿಗೆ ಯಜ್ಞೋಪವೀತ ಧಾರಣೆ ಆಗಿದ್ದರೆ ಅವನಿಗೆ ಬ್ರಹ್ಮಚಾರಿ ನಾರಾಯಣ ಬಲಿ ಬರುವುದಿಲ್ವೇ? ಅಥವಾ 70 ವರ್ಷಗಳು ಕಳೆದಿದೆ, ಇವರಿಗೂ ಬ್ರಹ್ಮಚಾರಿ ನಾರಾಯಣ ಬಲಿಯನ್ನು ಮಾಡಬೇಕೆ? ಹಲವಾರು ರೀತಿಯಾದ ಸಂಶಯಗಳಿದೆ. 10 ಆಗಲಿ 100 ಆಗಲಿ ಮದುವೆ ಆಗದೆ ಬ್ರಹ್ಮಚರ್ಯಾಶ್ರಮದಲ್ಲೇ ಯಾವುದಾದ್ರೂ ವ್ಯಕ್ತಿ ಕಾಲವಾಗಿದ್ದಾನೆ ಅಂದರೆ ಅವನಿಗೆ ಸಪಿಂಡೀಕರಣ ಬರೋದಿಲ್ಲ. ಹಲವಾರು ರೀತಿಯಲ್ಲಿ ಹಲವಾರು ಹಿರಿಯರು ಒಂದೊಂದು ಉತ್ತರಗಳನ್ನು ಕೊಡೋದಾದರೂ ಕೂಡ ನಮಗೆ ನಮ್ಮ ಗುರುಗಳು ತಿಳಿಸಿರುವಂತಹ ರೀತಿಯಲ್ಲಿ ಆ ವ್ಯಕ್ತಿಗೆ, ಕಾಲವಾದಂತಹ ಆ ವ್ಯಕ್ತಿಗೆ, ಮದುವೆ ಆಗದೇ ಇರುವಂತಹ ಆ ವ್ಯಕ್ತಿಗೆ ಯಾವುದೇ ರೀತಿಯಾದಂತಹ ಸಪಿಂಡೀಕರಣ ಶ್ರಾದ್ದ ಬರೋದಿಲ್ಲ. ಸೊ ಹಾಗಾಗಿ ಆತನಿಗೆ ಪಿತೃಲೋಕದಲ್ಲಿ ಜಾಗವಿಲ್ಲ. ಹಾಗಾಗಿ ಅವನಿಗೆ ಬ್ರಹ್ಮಚಾರಿ ನಾರಾಯಣ ಬಲಿಯನ್ನು ನೀವು ನಡೆಸಬೇಕಾಗತ್ತೆ. ಈ ಸಪಿಂಡೀಕರಣ, ಪಿತೃಲೋಕದಲ್ಲಿ ಸ್ಥಾನ ಇಲ್ಲ, ಇದೆಲ್ಲವನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡೋಣ. ಈ ಬ್ರಹ್ಮಚಾರಿ ನಾರಾಯಣ ಬಲಿಯನ್ನ ನಾನು ಆಗಲೇ ಹೇಳಿದೆ, ಪಿತೃಲೋಕದಲ್ಲಿ ಸ್ಥಾನವಿಲ್ಲ ಅಂತ ಹೇಳಿ. ಯಾಕೆಂದ್ರೆ ಕಾಲವಾದಂಥವರ ತಂದೆ ಜೀವನ್ ಪಿತೃಹು, ಸ್ವಂತ ತಂದೆ ಇನ್ನೂ ಬದುಕಿರ್ತಾನೆ. ಇಲ್ಲಿ ಮಗ ತಂದೆಗೆ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಬರಬೇಕು. ಆದರೆ ಶ್ರೀರಂಗಪಟ್ಟಣಕ್ಕೆ ಎಷ್ಟೋ ಬಾರಿ ತಂದೆಗೆ ಮಗನಿಗೆ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಬಂದಿರ್ತಾರೆ. ಆಕ್ಸಿಡೆಂಟ್ ಆಗೋಗಿದೆ ಗುರುಗಳೇ, ನಮ್ಮ ಮಗ ಕಾಲವಾದರು, ಅವರಿಗೆ ಕಾರ್ಯಕ್ರಮವನ್ನು ಮಾಡಿಕೊಡಿ ಅಂತ ಹೇಳಿ ಬಂದಾಗ, ತಂದೆಯೇ ಮಗನಿಗೆ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಬಂದಾಗ ಏನಾಗುತ್ತೆ, ಜೀವನ್ ಪಿತೃ ಸ್ವಂತ ತಂದೆ ಬದುಕಿರೋದ್ರಿಂದ ಅವನಿಗೆ ಪಿತೃಲೋಕದಲ್ಲಿ ಸ್ಥಾನ ಇರೋದಿಲ್ಲ. ಸೊ ಹಾಗಾಗಿ ಅಂತಹ ವ್ಯಕ್ತಿಗಳಿಗೆ ಅವರು ಕಾಲವಾದಂತಹ ಕೆಲವರು 11, 12, 13 ಹೀಗೆ 3 ದಿನಗಳಲ್ಲಿ ಕೂಡ ಮಾಡಿಕೊಳ್ತಾರೆ. 13 ದಿನದ ಒಳಗೆ ಅವನಿಗೆ ಬ್ರಹ್ಮಚಾರಿ ನಾರಾಯಣ ಬಲಿಯನ್ನು ಮಾಡಬೇಕು. ಈ ಬ್ರಹ್ಮಚಾರಿಗಳಾಗಿ ಯಾರು ಕಾಲವಾಗಿರ್ತಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಮಾಸಿಕಗಳು ಅಥವಾ ವರ್ಷಾಬ್ಧಿಕಗಳು ಬರುವುದಿಲ್ಲ ಎಂಬುದಾಗಿ ಹಲವಾರು ಕಡೆ ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಇದು ಎರಡನೇ ವಿಧವಾದಂತಹ ಬ್ರಹ್ಮಚಾರಿ ನಾರಾಯಣ ಬಲಿಯ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ಇನ್ನು ಮೂರನೇ ವಿಧವಾದಂತಹ ಅಥವಾ ಮೂರನೇ ಭಾಗ ಯಾವುದಪ್ಪ ಅಂದರೆ, ಶುಭ ಮೋಕ್ಷ ನಾರಾಯಣ ಬಲಿ, ಇದು ಮೂರನೆಯ ಭಾಗ. ಹೆಸರು ಹೇಳ್ಬಿಡುತ್ತೆ, ಪೂಜೆಗೆ ಮುಂಚೆ ಹೆಸರು ಹೇಳುತ್ತೆ ಅನ್ನೋದು ಶುಭ ಅಂತ ಹೇಳಿ. ನೀವು ನಿಮ್ಮ ಹಿರೀಕರಿಗೆ ಮೋಕ್ಷವನ್ನು ಕೊಡಿಸುವಂತಹ ಕೆಲಸ ಮಾಡ್ತಾ ಇದ್ದೀರಾ, ತುಂಬಾ ಒಳ್ಳೆಯ ಕೆಲಸ, ಇದನ್ನ ನಾವು ಶುಭ ಅಂತ ಕರೀಬಹುದು ಅಂತ ಶಾಸ್ತ್ರದಲ್ಲಿ ಮೂರನೇ ವಿಧಕ್ಕೆ ಹೇಳಿದ್ದಾರೆ. ಅದುವೇ ಶುಭ ಮೋಕ್ಷ ನಾರಾಯಣ ಬಲಿ ಅಂತ ಹೇಳಿ. ಈ ಶುಭ ಮೋಕ್ಷ ನಾರಾಯಣ ಬಲಿಯನ್ನು ಯಾರು ಮಾಡಿಕೊಳ್ತಾರೆ? ಜಾತಕದಲ್ಲಿ ಪಿತೃದೋಷ ಇದ್ದಂಥವರು, ಅಥವಾ ಯಾರಿಗೋ ಒಬ್ಬರು ಗುರುಗಳಿಗೆ ನಿಮ್ಮ ಮಕ್ಕಳ ಜ್ಯೋತಿಷ್ಯಗಳನ್ನು ಕುಂಡಲಿಗಳನ್ನು ತೋರಿಸ್ಲಿಕ್ಕೆ ಹೋಗಿರ್ತೀರಾ, ಜ್ಯೋತಿಷ್ಯವನ್ನು ಕೇಳಲಿಕ್ಕೆ ಹೋಗಿರ್ತೀರಾ, ಆ ಕುಂಡಲಿಗಳಲ್ಲಿ ದೋಷವಿದೆ, ಪಿತೃದೋಷ ಇದೆ ನಿಮ್ಮ ಮಗುವಿಗೆ ಅಂತ ಹೇಳಿರ್ತಾರೆ ಅಂಥವರು, ಅಥವಾ ಪ್ರಶ್ನಾಶಾಸ್ತ್ರ, ತಾಂಬೂಲಶಾಸ್ತ್ರ, ಕವಡಶಾಸ್ತ್ರ, ಹಲವಾರು ರೀತಿಯಾದ ಅಷ್ಟಮಂಗಳ ಶಾಸ್ತ್ರಗಳು, ಹಲವಾರು ರೀತಿಯಾದ ಶಾಸ್ತ್ರಗಳಿದೆ. ಆ ಶಾಸ್ತ್ರಗಳಲ್ಲಿ ಏನಾದರೂ ಪಿತೃದೋಷ ಅಂತ ನಿಮಗೆ ಬಂದಿದ್ದರೆ, ಅಥವಾ ತುಂಬ ವರ್ಷದಿಂದ ನಿಮ್ಮ ಹಿರೀಕರಿಗೆ ನೀವು ಯಾವುದೇ ರೀತಿಯಾದಂತಹ ಪೂಜಾ ಕೈಂಕರ್ಯಗಳನ್ನು ಮಾಡಿಲ್ಲ, ಶ್ರಾದ್ದ ಕರ್ಮಗಳನ್ನು ನಾನು ಮಾಡಿಲ್ಲ ಗುರುಗಳೇ, ಈ ಫ್ರೆಶರ್ಸ್ ನಾನು ಮಾಡ್ಲಿಕ್ಕೆ ಬಂದಿದ್ದ ಹಿರೀಕರಿಗೆ ಏನನ್ನು ನಾನು ಮಾಡಬಹುದು ಅಂತ ನೀವು ಕೇಳೋದಿದ್ರೆ ಈ ಮೂರನೇ ವಿಧದ ಪೂಜೆಯನ್ನು ಮಾಡಬಹುದು. ಯಾವುದು? ಶುಭ ಮೋಕ್ಷ ನಾರಾಯಣ ಬಲಿ. ಈ ಮೂರನೇ ಪೂಜೆಗೆ ವಿಶೇಷ ಏನಪ್ಪಾ ಅಂತಂದ್ರೆ, ಶಾಸ್ತ್ರದಲ್ಲಿ ಪಿತೃದೋಷಗಳನ್ನು 12ನೇ ತಲೆಮಾರಿನಿಂದ ಪ್ರಾಪ್ತವಾಗಿರಬಹುದು ಎಂಬುದಕ್ಕಂಥ ಒಂದು ಮಾಹಿತಿ ಇದೆ ಅಥವಾ ಒಂದು ವಾಕ್ಯವಿದೆ. ಪಿತೃದೋಷಗಳು 12 ತಲೆಮಾರಿನಿಂದಲೂ ಬಂದಿರುತ್ತದೆ ಎಂಬಕ್ಕಂತಹ ಒಂದು ಮಾತಿದೆ. ಆ ಮಾತಿನ ಪ್ರಕಾರವಾಗಿ ಪಿತೃದೋಷಗಳನ್ನು ನಾವು ಪರಿಹಾರವನ್ನು ಮಾಡಬೇಕಾಗುತ್ತೆ. ಯಾವ ರೀತಿಯಲ್ಲಿ ಪರಿಹಾರವನ್ನು ಮಾಡುವಂಥದ್ದು? ಈ ಮೂರನೇ ವಿಧ ಶುಭಮೋಕ್ಷ ನಾರಾಯಣ ಬಲಿಯಲ್ಲಿ ತಂದೆ ಮನೆ ಕಡೆ, ತಾಯಿ ಮನೆ ಕಡೆ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮಂದರು, ಅತ್ತೆಂದರು ಮಾವದಿರು, ಸೋದರದ ಅತ್ತೆಂದಿರು, ಸೋದರದ ಮಾವದಿರು, ಅದಾದ ನಂತರ ಗುರು ಮತ್ತು ಶಿಷ್ಯಂದರು, ಅದಾದ ನಂತರ ಸಖ ಮತ್ತು ಸಖಿ, ಅದಾದ ನಂತರ ಸ್ನೇಹಿತ ಮತ್ತು ಸ್ನೇಹಿತೆ, ಹೀಗೆ ಎಲ್ಲರಿಗೂ ಕೂಡ ನೀವು ಇಲ್ಲಿ ಕಾರ್ಯಕ್ರಮಗಳನ್ನು ಕೊಡಬಹುದು. ಹಾಗೆ ಏನಾಗುತ್ತೆ, ಅಪಮೃತ್ಯುಗಳಾಗಿದ್ದವರು ಬರ್ತಾರೆ, ಬ್ರಹ್ಮಚಾರಿಗಳಾಗಿದ್ದವರು ಬರ್ತಾರೆ, ಎಲ್ಲರನ್ನ ಸೇರಿಸಿ ಸಮ್ಮಿಶ್ರಣವಾಗಿ ಈ ಮಾಡುವಂತಹ ಕ್ರಿಯೆಗೆ ಶುಭಮೋಕ್ಷ ನಾರಾಯಣ ಬಲಿ ಅಂತ ಹೇಳಿ ಕರೀತೇವೆ. ಇದು ಯಾರಿಗೆ ಪಿತೃದೋಷಗಳು ಅಂತ ಕುಟುಂಬದಲ್ಲಿ ಇರುತ್ತೋ ಅವರೆಲ್ಲರನ್ನ ಒಂದು ಬಾರಿ ಸೇರಿಸಿ ಗುಂಪಿನಲ್ಲಿ ಮೋಕ್ಷವನ್ನು ಕೊಡಿಸುವಂತಹ ಈ ಕಾರ್ಯಕ್ರಮವಾಗಿದೆ. ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಈ ಒಂದು ಮೂರು ವಿಧದಲ್ಲಿಯೂ ಕೂಡ ನೀವು ಮೋಕ್ಷನಾರಾಯಣ ಬಲಿಯನ್ನು ನಡೆಸಬಹುದಾಗಿದೆ. ಈ ಶ್ರೀರಂಗಪಟ್ಟಣದಲ್ಲಿ ಮೋಕ್ಷನಾರಾಯಣ ಬಲಿಯ ಪೂಜಾ ಕೈಂಕರ್ಯಗಳು ಅಥವಾ ಶ್ರಾದ್ದಾದಿ ಪೂಜಾ ಕೈಂಕರ್ಯಗಳು ಯಾವುದೇ ರೀತಿಯಾದಂಥ ವಿಚಾರಗಳು ನಿಮಗೆ ಬೇಕಿದ್ದಲ್ಲಿ ಈ ಕೆಳಗಡೆ ಕಾಣಬಹುದಾದಂತಹ ಸಂಖ್ಯೆಯನ್ನು ನೀವು ಸಂಪರ್ಕಿಸಬಹುದು. ಶಾಸ್ತ್ರ ಪ್ರಕಾರವಾಗಿ ವಿಧಿವತ್ತವಾಗಿ ನಿಮಗೆ ಎಲ್ಲ ರೀತಿಯಾದಂತಹ ಪಿತೃಕ್ರಿಯಾಕ್ರಮಗಳನ್ನು ನಡೆಸಿಕೊಳ್ಳಲಿಕ್ಕೆ ನಾವು ಸಿದ್ಧವಿದ್ದೇವೆ. ನಮಸ್ಕಾರ.